ಒಂದು ದೊಡ್ಡ ನಗರ. ಆ ನಗರದಲ್ಲಿ ಒಬ್ಬ ಅಕ್ಕಸಾಲಿಗನ ಅಂಗಡಿ ಇತ್ತು. ಅವನ ಹೆಸರು ರಾಮಯ್ಯ ಅಂತ. ಆ ಅಕ್ಕಸಾಲಿಗರ ಅಂಗಡಿಯ ಆ ರಾಮಯ್ಯನ ಪ್ರತಿಭೆ ಇದೆಯಲ್ಲ, ಅಥವಾ ಅವನ ಕುಶಲತೆ ಇದೆಯಲ್ಲ, ಏನು ಹತ್ತೂರಿಗೂ ಹೆಸರಾಗಿತ್ತು. ಅವನ ಹತ್ರ ಕೊಟ್ಟರೆ ಅದ್ಭುತವಾಗಿ ಬಂಗಾರದ ಕೆಲಸಗಳನ್ನು ಅಥವಾ ಒಡವೆ ಕೆಲಸಗಳನ್ನು ಮಾಡಿಕೊಡ್ತಾನಪ್ಪ ಅಂತ ಎಲ್ಲ ಕಡೆ ಅವನ ಹೆಸರಾಗಿದ್ದ. ಅವನ ಅಂಗಡಿ ಅಷ್ಟು ಹೆಸರುವಾಸಿಯಾಗಿತ್ತು. ಅದೇ ಅಂಗಡಿಯಲ್ಲಿ ಚೆನ್ನ ಅಂತ ಒಬ್ಬ ಕೆಲಸಗಾರ ಇದ್ದ. ಅಂಗಡಿ ಸ್ವಲ್ಪ ಚೂರು ದೊಡ್ಡದಾಗಿತ್ತು ಅಂದ್ಕೊಳ್ಳಿ. ಆ ಅಂಗಡಿಯಲ್ಲಿ ಚೆನ್ನ ಅನ್ನೋ ಕೆಲಸಗಾರ ಕೂಡ ಇದ್ದ. ಆ ಚೆನ್ನ ಅನ್ನುವ ಹುಡುಗ ಇದ್ದಾನಲ್ಲ, ಅವನು ತುಂಬ ನಂಬಿಕಸ್ಥನಾಗಿದ್ದ. ಆ ಇಬ್ಬರೂ ಕೂಡ, ರಾಮಯ್ಯ ಮತ್ತು ಚೆನ್ನ ಇಬ್ಬರೂ ಕೂಡ ಕೆಲಸದಲ್ಲಿ ಪರಿಣಿತರು, ಎಲ್ಲ ಜನರಿಗೂ ಬೇಕಾದವರು, ಒಳ್ಳೆ ಕೆಲಸಗಾರರಪ್ಪ ಅಂತ ಹತ್ತೂರಲ್ಲೂ ಹೆಸರು ಪಡ್ಕೊಂಡವರು. ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಅದರಲ್ಲೂ ಚೆನ್ನನ ನಿಯತ್ತಿದೆಯಲ್ಲ, ಆ ರಾಮಯ್ಯನಿಗೆ ಒಂದು ಖುಷಿ ಇತ್ತು. ಚೆನ್ನ ನಮ್ಮ ಕೆಲಸದಾಳ ಥರ ಇಲ್ಲ, ನಮ್ಮನೆ ಮಗನ ಥರ ಇದ್ದಾನಪ್ಪ, ಇಂತಹ ಕೆಲಸಗಾರ ಸಿಕ್ಕಿರೋದು ನನ್ನ ಭಾಗ್ಯ ಅಂದ್ಕೊಂಡೇ ಇದ್ದ ರಾಮಯ್ಯ. ಹೀಗಿದ್ದಾಗ ಒಂದು ದಿನ ಏನಾಯಿತು, ಯಾರೊಬ್ಬ ಸಿರಿವಂತ ಬಂದ. ಅವನು ಒಂದಷ್ಟು ಹರಳುಗಳನ್ನು, ಬೆಲೆ ಬಾಳುವ ಹರಳುಗಳನ್ನು ತಂದು ಆ ಅಕ್ಕಸಾಲಿಗನಾದ ರಾಮಯ್ಯನ ಮುಂದೆ ಇಟ್ಟು, ನೋಡಪ್ಪ, ನನಗೆ ಮುಂದಿನ ತಿಂಗಳು ನಮ್ಮದೇನೋ ಒಂದು ಸಭೆ ಕಾರ್ಯಕ್ರಮ ಇದೆ, ಈ ಹರಳುಗಳನ್ನು ಬಳಸಿ ನನಗೊಂದು ಹಾರ ಮಾಡಿಕೊಡ್ಬೇಕು. ಹೆಂಗಿರ್ಬೇಕಂದ್ರೆ ನೋಡಿದವ್ರಿಗೆಲ್ಲ ಕಣ್ಣು ಕೋರೈಸಬೇಕು, ಏನಪ್ಪ ಇಂಥ ಇಷ್ಟು ಅದ್ಭುತವಾಗಿದೆ ಅಂತ ಅನ್ಬೇಕು. ಅಷ್ಟು ಚೆನ್ನಾಗಿ ಈ ಹರಳುಗಳನ್ನು ಬಳಸಿ ಒಂದು ಸರ ಅಂದರೆ ಒಂದು ಹಾರವನ್ನು ಮಾಡಿಕೊಡು. ನೀನೆಷ್ಟು ಚೆನ್ನಾಗಿ ಮಾಡ್ತೀಯೋ ಅಷ್ಟು ನೀನು ಕೇಳಿದಷ್ಟು ಕೂಲಿಯನ್ನು ನಾನು ಕೊಡ್ತೀನಿ ಎಂದ ಆ ಶ್ರೀಮಂತ. ರಾಮಯ್ಯನಿಗೂ ಬಹಳ ಖುಷಿ ಆಯಿತು. ಒಳ್ಳೆ ಕೆಲಸ ಸಿಕ್ತಪ್ಪ, ಆಯಿತು ಸ್ವಾಮಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಆ ಹರಳುಗಳನ್ನು, ಅಂದರೆ ಏನು ರಂಗು ರಂಗಿನ ಹರಳುಗಳು, ಏನು ಅದ್ಭುತವಾಗಿ ಹೊಳಿತಾ ಇದ್ದಾವೆ, ಬೆಲೆ ಬಾಳುವಂಥದ್ದು, ಅವುಗಳನ್ನು ಒಂದು ಕಡೆ ಇಟ್ಟ. ಹೀಗೆ ನಡೀತಾ ಇತ್ತು. ಆ ಹರಳುಗಳನ್ನು ಒಂದು ಕಡೆ ಇಟ್ಟಿದ್ದಾನೆ, ಆ ಸಿರಿವಂತ ಕೊಟ್ಟ ಹರಳುಗಳನ್ನು. ಒಂದು ದಿನ ಆ ಹರಳುಗಳನ್ನು ಎಣಿಸ್ತಾ ಇದ್ದಾನೆ. ಒಂದು 3-4 ದಿನ ಆದಮೇಲೆ 2 ಹರಳುಗಳು ಕಡಿಮೆ ಇದ್ದಾವೆ. ಅರೇ ಏನಾಯ್ತಪ್ಪ? ಮತ್ತೆ ಎಣಿಸ್ದ, ಮತ್ತೆ 2 ಹರಳುಗಳು ಕಡಿಮೆ ಇದ್ದಾವೆ. ಏನಾಯ್ತಪ್ಪ? ಈಗ ಆ ಅಂಗಡಿಯಲ್ಲಿ ಆ ಚೆನ್ನ ಮತ್ತೆ ರಾಮಯ್ಯನ ಬಿಟ್ಟರೆ ಯಾರೂ ಇಲ್ಲ. ಹಾಗಾಗಿ ಈ 2 ಹರಳುಗಳನ್ನು ಆ ಚೆನ್ನನೇ ಕದ್ದಿರಬೇಕು ಅಂತ ರಾಮಯ್ಯನಿಗೆ ಒಂದು ಡೌಟ್ ಬರುತ್ತೆ, ಅನುಮಾನ. ಚೆನ್ನನ ಮೇಲೆ ಅನುಮಾನ ಶುರುವಾಗುತ್ತೆ. ಆ ಅಂಗಡಿಯಲ್ಲೇ ಈ ಚೆನ್ನನಿಗೆ ಅಂತ ಒಂದು ಸಪ್ರೇಟ್ ಒಂದು ರೂಮ್ ಕೊಟ್ಟಿದ್ದ ಈ ರಾಮಯ್ಯ.
ಹೇಗೆ ಅಥವಾ ಈಗ ಎರಡು ಹರಳುಗಳು ಕಳೆದೋಗಿದ್ದಾವೆ, ಚನ್ನನ ಮೇಲೆ ಅನುಮಾನ ಬಂದಿದೆ ರಾಮಯ್ಯನಿಗೆ. ಒಂದು ದಿನ ಅನುಮಾನವನ್ನು ಬಗೆಹರಿಸ್ಕೊಳ್ಬೇಕು ಅಂತ ಆತ ಏನು ಮಾಡ್ತಾನೆ, ಈ ಚನ್ನ ಮಧ್ಯಾಹ್ನ ಎಲ್ಲ ಊಟಕ್ಕೆ ಆಚೆ ಹೋಗಿದ್ದಾಗ ಅವನ ಕೊಠಡಿಗೆ ಹೋಗ್ತಾನೆ, ಎಲ್ಲ ಕಡೆ ತಡಕ್ತಾನೆ, ಎಲ್ಲಾದರೂ ಮಡಗಿದಾನ ಕದ್ದು ಅಂತ, ಎಲ್ಲೂ ಸಿಗಲ್ಲ. ಅದೇ ಆ ಚನ್ನನ ಕೊಠಡಿಯ ಕಿಟಕಿಯಲ್ಲಿ ಒಂದು ಪಕ್ಷಿ ಗೂಡು ಕಟ್ಟಿರುತ್ತೆ. ಆ ಗೂಡೊಳಗಡೆ ಏನಾದರೂ ಇಟ್ಟುಬಿಟ್ಟಿದ್ದಾನ ಅಂತ ಕೈಗೆ ನೋಡಿದಾಗ ಅಲ್ಲಿ ಎರಡು ಹರಳುಗಳಿದ್ದಾವೆ. ಹಾ, ಚನ್ನನೇ ಕದ್ದಿರೋದು. ಎಲ್ಲ ನನ್ನ ಮಗನೇ, ನನ್ನ ಅಂಗಡಿಲೇ ಕೆಲಸ ಮಾಡಿಕೊಂಡು ನನಗೆ ಅಂಗಡಿಗೆ ಕನ್ನ ಹಾಕ್ತೀಯಾ ಅಂತ ಆ ಗೂಡೊಳಗಿದ್ದ ಎರಡು ಹರಳುಗಳನ್ನು ಎತ್ಕೊಂಡು ಚೆನ್ನ ಬರಲಿ ಅಂತ ಕಾಯ್ತಾ ಇದ್ದ. ಚೆನ್ನ ಬಂದ ಬಂದನೇ ವಿಷಯ ಏನು ಅಂತಲೂ ಹೇಳಲಿಲ್ಲ, ಗುದ್ದ ನಾಲ್ಕು ದಬ್ಬ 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 ದಬ್ಬನ ಹಾಕೊಂಡು ಹೊಡಿತಾವನೆ. ಆ ಚೆನ್ನ, ಯಜಮಾನ್ರೆ ಏನಾಯಿತು, ಯಾಕೆ ಹೊಡಿತಾ ಇದ್ದೀರಾ ಅಂತ ಗಾಬರಿ ಆದ. ಏನು ಹೇಳಿದ್ರು ಬಿಡ್ತಾ ಇಲ್ಲ, ಕ್ಯಾಟ್ ಕ್ಯಾಟದಾಗ ಬೈಯೋಕೆ ಶುರು ಮಾಡಿಬಿಟ್ಟ. ಹೊಡಿತಾ ಇದ್ದಾನೆ, ಬೈತಾ ಇದ್ದಾನೆ. ಯಜಮಾನ್ರೆ ನಾನು ಏನು ಮಾಡಿದೆ ದಯವಿಟ್ಟು ತಿಳಿಸಿ ಅಂತ ಅವನು ಚೆನ್ನಾಗಿ ಕೇಳ್ಕೊಳ್ತಾ ಇದ್ದಾನೆ. ಅಲ್ಲ ಕಳ, ನನ್ನ ಅಂಗಡಿಲೇ ಇದ್ದುಕೊಂಡು ಹರಳುಗಳನ್ನು ಕದ್ದು ಆ ಪಕ್ಷಿ ಗೂಡಲ್ಲಿಟ್ಟಿದ್ದೀಯಾ, ನಿನ್ನಂಥವನನ್ನ ಜೊತೆ ಇಟ್ಕೊಂಡಲ್ಲ, ಅದು ನನ್ನ ತಪ್ಪು. ಉಂಡು ಮನೆಗೆ ಕನ್ನ ಹಾಕ್ತೀಯಲ್ಲೋ, ಮತ್ತೆ ಕಪಾಳ ಕೊಡ್ದ, ಮತ್ತೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ದ. ಇವತ್ತಿಂದ ನನ್ನ ಅಂಗಡಿಲಿ ನೀನು ಇರಂಗಿಲ್ಲ, ನಡಿ ಅಂತ ಕೆಲಸದಿಂದ ಬಿಡಿಸಿಬಿಟ್ಟ. ಅವನನ್ನು ಒದ್ದು ಆಚೆ ಹಾಕ್ಬಿಟ್ಟ. ಅವನಿಗೀಗ ಸಮಾಧಾನ, ಇಂಥ ಕಳ್ಳ ಇದ್ದಿದ್ರೆ ಇನ್ನು ನಾಳೆ ಏನೇನು ಮಾಡ್ತಿದ್ನೋ ಏನೋ. ಎರಡು ಹರಳುಗಳು ಸಿಕ್ತು, ಇಂಥ ಕಳ್ಳನು ಆಚೆ ಹೋದ, ಹೋಗ್ಲಿ ಹಾಳಾಗೋಗ್ಲಿ ಅಂತ ಹೇಳಿ ಆ ಹರಳುಗಳನ್ನು ತಂದು ಅಲ್ಲಿಟ್ಟ. ಏನೋ ಸಮಾಧಾನ ಆದವನಂತೆ ಕೆಲಸ ಮುಂದುವರಿಸ್ತಾ. ಒಂದೆರಡು ದಿನ ಆದಮೇಲೆ ಆ ಹರಳನ್ನು ಮತ್ತೆ ಎಣಿಸ್ತಾನೆ, ಮತ್ತೆ ಎರಡಿಗಿಲ್ಲ, ಮತ್ತೆ ಎರಡು ಹರಳುಗಳಲ್ಲಿಲ್ಲ. ಈಗ ಒಳ್ಳೆ ಕತೆ ಆಯ್ತಲ್ಲ, ಈಗ ಅಂಗಡಿಲಿರೋದು ಅವನೊಬ್ಬನೇ, ಚನ್ನನೂ ಇಲ್ಲ, ಅವನು ಒದ್ದು ಓಡಿಸ್ಬಿಟ್ಟಿದ್ದಾನೆ, ಕದ್ದೋರು ಯಾರು? ಒಳ್ಳೆ ಕತೆ ಆಯ್ತಲ್ಲಪ್ಪ, ಏನಾಯಿತು, ಎರಡು ಹರಳುಗಳು ಯಾರು ಕದ್ರು ಯೋಚನೆ ಮಾಡ್ತಾ ಇದ್ದಾನೆ. ಹೀಗೆ ಅದೇ ಯೋಚನೆಯಲ್ಲಿ ಕೊರಗುತ್ತಾ ಇದ್ದ. ಒಂದು ದಿನ ಬೆಳಗ್ಗೆ ಪೇಪರ್ ಓದ್ತಾ ಅಂಗಡಿ ಮುಂದೆ ಕೂತಿದ್ದಾನೆ. ಆ ಸಮಯಕ್ಕೆ ಒಂದು ಪಕ್ಷಿ ಬಂತು. ಇವನು ಆ ಹರಳುಗಳನ್ನು ಇಟ್ಟಿದ್ನಲ್ಲ, ಆ ಹರಳುಗಳನ್ನು ಇಟ್ಟ ಪಾತ್ರೆ ಅಥವಾ ಆ ಜಾಗದಲ್ಲಿ ಪಕ್ಷಿ ಕೂತ್ಕೊಳ್ತು. ಒಂದು ಹರಳನ್ನು ತನ್ನ ಕೊಕ್ಕಿನಿಂದ ತಕ್ಕೊಳ್ತು, ಅದನ್ನು ಎತ್ಕೊಂಡು ಹಂಗೆ ಹೋಯ್ತು. ಅರೇ, ಇದೇ ನೀ ಪಕ್ಷಿ ಹರಳನ್ನು ಎತ್ಕೊಂಡು ಹೋಗ್ತಾ ಇದೆಯಾ, ಎಲ್ಲಿಗೆ ಹೋಗ್ತಿದೆ ಅಂತ ನೋಡುತ್ತೆ. ಆ ಗೂಡಿದೆಯಲ್ಲ, ಆ ಗೂಡೊಳಗಡೆ ಹೋಯಿತು. ಇದೇ ಥರ ಎರಡು ಸತಿ ಬಂದು ಒಂದೊಂದೇ ಹರಳನ್ನು ತಗೊಂಡು ಹೋಯಿತು.
ಅವನು ಬಂದು ಆ ಗೂಡತ್ರ ನೋಡ್ತಾನೆ, ಗೂಡೊಳಗಡೆ ಕೈ ಇಡ್ತಾನೆ, ಅಲ್ಲಿ ಎರಡು ಹರಳಿದ್ದಾವೆ. ಈಗ ನಿಜವಾಗ್ಲೂ ಹರಳನ್ನು ಕದೀತಿದ್ದವ್ರು ಯಾರು ಅಂತ ಅವನಿಗೆ ಅರ್ಥವಾಯಿತು. ಅಯ್ಯೋ ಪರಮಾತ್ಮ, ಆ ಹುಡುಗನಿಗೆ ನಾನು ಹೊಡೆದು ಬೈದು ಆಚೆ ಹಾಕ್ಬಿಟ್ನಲ್ಲಪ್ಪ, ಅವನೇ ತಪ್ಪಿತಸ್ಥ ಇರ್ಬೋದು, ಅವನೇ ನಿಜವಾಗ್ಲೂ ಕದ್ದಿರ್ಬೋದು ಅನ್ನೋ ನನ್ನ ದಡ್ಡತನಕ್ಕೆ ಆ ಹುಡುಗನಿಗೆ ಬಾಯಿಗೆ ಬಂದಂಗೆ ಬೈದು ಹೊಡೆದು, ಪಾಪ ಆ ಹುಡುಗ ನಿಯತ್ತಾಗಿದ್ದವನು ಅವನ್ನ ಆಚೆ ಹಾಕ್ಬಿಟ್ನಲ್ಲ, ಅಯ್ಯೋ ನಾನು ಪಾಪಿಯಾದೆ ಅಂತ ಪಶ್ಚಾತ್ತಾಪ ಪಟ್ಟು ಓಡ್ತಾನೆ. ಅಯ್ಯೋ ಯಾವುದೋ ಬೀದಿಯಲ್ಲಿ ಸಿಗ್ಬೋದು ಚೆನ್ನ, ಮತ್ತೆ ಕರ್ಕೊಂಡು ಬರೋಣಂತ ಬೀದಿ ಬೀದಿ ಹುಡುಕ್ತಾನೆ. ಚೆನ್ನ ಎಲ್ಲೂ ಸಿಗಲ್ಲ. ಅಯ್ಯೋ ಅವನು ಎಷ್ಟು ಹತ್ಕೊಂಡಿರಬೇಕು, ಅವನೆಷ್ಟು ಕಣ್ಣೀರು ಹಾಕಿರಬೇಕು, ತಾನು ಮಾಡದ ತಪ್ಪಿಗೆ ನಾನೆಷ್ಟು ಶಿಕ್ಷೆ ಕೊಟ್ಟನಲ್ಲ, ಅವನು ಯಾರಿಗೆ ಹೇಳ್ಕೊಳ್ತಾನೆ, ಅಯ್ಯೋ ಅವನ ಜೀವನ ಏನಾಯಿತೋ ಏನೋ ಅಂತ ಹುಡುಕ್ತಾ ಇದ್ದಾನೆ, ಸಿಗ್ತಾ ಇಲ್ಲ. ಹುಡುಕಿ ಹುಡುಕಿ ಸಾಕಾಗಿ ಹತ್ತು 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 ಅವನ ಕಣ್ಣೀರೇ ಬತ್ತು ಹೋಗ್ಬಿಡುತ್ತೆ ಈ ರಾಮಯ್ಯನದ್ದು. ನಾನು ಎಂತಹ ಪಾಪಿಯಾದ್ನಪ್ಪ, ಹಿಂದು ಮುಂದು ಯೋಚನೆ ಮಾಡದೆ ಇವನೇ ಕದ್ದಿರ್ಬೋದು ಅಂದುಕೊಂಡು ಬೈದು ಹೊಡೆದು ಅರಳು ಸಿಕ್ಕಿತ್ತಲ್ವ, ನಾನು ಇನ್ನೊಂದು ಅವಕಾಶ ಕೊಟ್ಟು ಅವನನ್ನು ಅಂಗಡಿಲಿ ಇರಿಸ್ಕೊಳ್ಬೋದಿತ್ತಲ್ವ, ಇವನೇ ಕದ್ದಿರೋದು ಅಂತ ನಾನು ಹೀಗೆ ಮಾಡಿಬಿಟ್ನಲ್ಲ ಅಂತ ಪಶ್ಚಾತ್ತಾಪ ಪಟ್ಟ. ಅಲ್ಲಿಂದ ಆಚೆಗೆ ಅವನ ಅದೇ ಕೊರಗಲ್ಲಿ ವ್ಯವಹಾರ ಇಳಿಕೆ ಆಯಿತು, ಅಷ್ಟೇನು ಬೆಳವಣಿಗೆ ಆಗಲಿಲ್ಲ ಅಂತ. ಅಂದರೆ ಇದೊಂದು ಕತೆ ನೋಡಿ. ಆ ಚನ್ನನ ಮೇಲೆ ಅನುಮಾನ ಬಂದಾಗ ಅವನು ಏನು ಮಾಡ್ಬೋದಿತ್ತು? ಸ್ವಲ್ಪ ಕಾಯಬೇಕಿತ್ತು. ಅಲ್ಲ, ಇಷ್ಟು ವರ್ಷ ನಿಯತ್ತಾಗಿದ್ದವನು ಈಗ ಯಾಕೆ ಹಿಂಗೆ ಮಾಡ್ತಾನೆ? ಸರಿ, ಹಂಗೆ ಮಾಡೋದಾದರೆ ಅವನಿಗೆ ಹಂಗೆ ಮಾಡಿಸ್ತಿರೋರು ಯಾರು? ತಡಿ, ನನಗಿದೆಲ್ಲ ಗೊತ್ತಾಗೋವರೆಗೂ ನಾನು ಈಗಲೇ ಏನು ಆ್ಯಕ್ಷನ್ ತಗೊಳ್ಬಾರ್ದು ಅಂತ ಅವನು ಅಂದ್ಕೊಳ್ಬೋದಿತ್ತು, ಅಥವಾ ಒಂದು ಅವಕಾಶ ಕೊಡ್ಬೋದಿತ್ತು. ಹೀಗೆ ನಾವು ಆತುರ ಬುದ್ಧಿಗೆ ಬಿದ್ದಾಗ ಅಥವಾ ಕೋಪದ ಕೈಗೆ ಬುದ್ಧಿ ಕೊಟ್ಟಾಗ ಶಿಕ್ಷೆ ಕೊಟ್ಟುಬಿಡ್ತೀವಿ, ಆದರೆ ಆನಂತರ ಪಶ್ಚಾತ್ತಾಪ ಪಡ್ತೀವಿ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅಯ್ಯ ಕೋಪದ ಕೈಗೆ ಬುದ್ಧಿ ಕೊಡಬೇಡ, ಆಯಿತು ನಿನಗೆ ಯಾರೂ ಇಷ್ಟ ಆಗಲಿಲ್ವ ಅವರಿಂದ ನೀನು ದೂರವಾಗು, ಹೊಡಿಬೇಡ, ಬೈಬೇಡ. ಅಥವಾ ಯಾಕಂದರೆ ಆ ಮಾತುಗಳು ಚೆನ್ನ ಏನೋ ಬಯಸ್ಕೊಂಡ ಹೋದ, ಇನ್ನು ಯಾರಾದರೂ ಆದರೆ ದ್ವೇಷ ಇಟ್ಕೊಂಡು ನಿನಗೇನೋ ಕೆಟ್ಟದ್ದು ಬಯಸೋಕೆ ಟೈಮಿಗೋಸ್ಕರ ಕಾಯ್ತಾರೆ, ಜೀವನ ಹಾಳಾಗ್ಬಿಡುತ್ತೆ. ಆ ಥರದ್ದು ಮಾಡ್ಲಿಕ್ಕೆ ಹೋಗಬೇಡಪ್ಪ ಅಂತ. ಹಾಗಾಗಿ ಈ ಕಥೆಯಿಂದ ನಾವೇನು ಅರ್ಥ ಮಾಡ್ಕೊಳ್ತೀವಿ, ಬದುಕಲ್ಲಿ ಏನೋ ಒಂದು ಕಳುವಾದಾಗ, ಕಷ್ಟ ಬಂದಾಗ, ಅಥವಾ ಏನೋ ನಂಬಿಕೆ ದ್ರೋಹಗಳಾದಾಗ ಸ್ವಲ್ಪ ಕಾದು ನೋಡಿ. ಹಂಗೂ ಅದು ನಿಜ ಅಂತ ಗೊತ್ತಾಯ್ತಾ, ಹೌದು ಚೆನ್ನನೆ ಕದ್ದಿರೋದು ಅಂತ ಗೊತ್ತಾಯ್ತಾ, ಅವನು ಸಿಗಾಕೊಂಡ, ಕಳಿಸಿ, ಗೌರವದಿಂದ ಕಳಿಸಿ, ನಡಿಯಪ್ಪ ನೀನು ಇರಬೇಡ ನಡಿ. ಒಡ್ದು ಬಡ್ದು ಅಂದರೆ ನಮಗೊಂದು ಎಲ್ಲ ಸತ್ಯಗಳು ಗೊತ್ತಾಗದ ಹೊರತು ನಾವು ಯಾರಿಗೂ ಶಿಕ್ಷೆ ಕೊಡೋದು ಬೈಯೋದು ಮಾಡಲಿಕ್ಕೆ ಹೋಗಬಾರ್ದು ಅಂತ.
ಅದಕ್ಕೆ ಒಂದು ಶಾಂತವಾದ ಸಮಾಧಾನವಾದ ಬುದ್ಧಿ ಬೇಕು. ಇಲ್ಲಾಂದರೆ ಎಲ್ಲದಕ್ಕೂ ತಕ್ಷಣ ನಾವು ರಿಯಾಕ್ಟ್ ಮಾಡಿ ಅವ್ರನ್ನ ಬೈದು ಇವ್ರನ್ನ ಬೈದು ಅವ್ರನ್ನ ಹೊಡೆದು, ಕಡೆಗೆ ಯಾಕೆ ಬೈದೋ ಯಾಕೆ ಹೊಡೆದೋ ಯಾಕೆ ಅಂದೋ ಏನೂ ಗೊತ್ತಿರಲ್ಲ. ಯಾಕಂದರೆ ಆ ಥರ ಬುದ್ಧಿಯಿಂದ ಏನಾದ್ರು ಮಾಡಿಬಿಟ್ಟಿರ್ತೀವಿ. ಹಾಗಾಗಿ ನಿಮ್ಮ ಬದುಕಿನ ಸೋಲುಗಳಿಗೆ ಅವ್ರ ಕಾರಣ ಇವ್ರ ಕಾರಣ, ಓ ನಿಮ್ಮ ಬಗ್ಗೆ ಅವ್ರು ಹಿಂಗೆ ಹೇಳಿದ್ರಂತೆ ಇವ್ರು ಹಂಗೆ ಹೇಳಿದ್ರಂತೆ, ಯಾವುದಕ್ಕೂ ಕಿವಿ ಕೊಡಬೇಡಿ. ನೀವೇನಕ್ಕೆ ಹೋಗಿದ್ದೀರೋ ಅದನ್ನು ಮಾಡ್ಕೊಂಡು ಮನೆಗೆ ಬನ್ನಿ. ಕೆಲವೊಬ್ಬರು ಸಜ್ಜನರಿದ್ರ ಪ್ರೀತಿಯಿಂದ ಮಾತಾಡಿಸಿ, ಬಟ್ ನಿಮ್ಮ ಬಗ್ಗೆ ನಿಮ್ಮ ಸೋಲಿಗೆ ಇವ್ರು ಯಾರೋ ಕಾರಣ ಅವ್ರು ಯಾರೋ ಕಾರಣ, ಓ ನಿಮ್ಮ ಬದುಕು ಹಾಳಾಗಲಿಕ್ಕೆ ಇವ್ರ ಕಾರಣ, ಯಾರೂ ಕಾರಣ ಅಲ್ಲ. ನನಗೆ ಅರ್ಥವಾಗಿರೋದು ಏನಂದರೆ, ನಾನು ಮಾತಾಡೋ ಮಾತು, ನಾನು ಮಾಡೋ ಸಹವಾಸಗಳು, ನಾನು ಅವರಿಗೆ ಎಷ್ಟು ಟೈಮ್ ಕೊಟ್ಟೆ, ಆ ಟೈಮ್ ಕೊಟ್ಟಷ್ಟು ಸಮಯದಲ್ಲಿ ಏನೇನು ಮಾತಾಡಿದೆ, ಯಾವುದನ್ನು ನನಗೊಂದು ಮೆಸೇಜ್ ಬರಬಾರ್ದು ಅಂತ ನಾನು ಅಂದ್ಕೊಳ್ಳೋಕ್ಕಾಗಲ್ಲ. ನಾನು ರಿಪ್ಲೈ ಕೊಡಬೇಕಾ ಕೊಡಬಾರ್ದು ಅದು ನನಗೆ ಬಿಟ್ಟಿದ್ದು. ಇಲ್ಲ ಸ್ವಾಮಿ ಮೆಸೇಜ್ ಬರಬಾರ್ದು, ಬ್ಲ್ಯಾಕ್ ಮಾಡ್ಬೋದು, ಅದಕ್ಕೂ ಮೀರಿ ಇನ್ಯಾವುದೋ ನಂಬರಿಂದ ಮಾಡ್ತಲೇ ಇರ್ತಾರಪ್ಪ, ಏನು ಮಾಡ್ತೀರಾ? ನಾನು ರಿಪ್ಲೈ ಕೊಡದೇ ಇರೋದು ನನ್ನ ಕೈಲಿದೆ. ಜೀವನವನ್ನು ಹೀಗೆ ಸವಸಬೇಕು. ಇದೊಂದು ಅದ್ಭುತವಾದ ಕತೆ. ಆತುರಗಾರನಿಗೆ ಬುದ್ಧಿಮಟ್ಟ ಅನ್ನೋ ಹಾಗೆ. ಅದರಲ್ಲೂ ನಿಮ್ಮ ಜೊತೆ ವರ್ಷಾನುಗಟ್ಟಲೆ ಇದ್ದಾಗ, ನಿಮ್ಮ ಜೊತೆ ವರ್ಷಾನುಗಟ್ಟಲೆ ಒಡನಾಟ ಇದ್ದವ್ರ ಮೇಲೆ ಅದೇನೇ ಆಗಲಿ ಕೈ ಮಾಡಲಿಕ್ಕೆ ಹೋಗಬೇಡಿ. ಅದು ಯಾರ ಮೇಲೂ ಆದರೂ ಅಷ್ಟೇ. ಅದರಲ್ಲೂ ನಿಮ್ಮ ಜೊತೆ ಇದ್ದವರು ಏನೋ ಕೆಲವೊಮ್ಮೆ ಬುದ್ಧಿ ಕೆಟ್ಟು ಸತ್ಯ ಹರಿಶ್ಚಂದ್ರನಂಥವನೇ ಸುಳ್ಳು ಹೇಳ್ಬಿಡ್ತಾನೆ, ಧರ್ಮರಾಯನಂಥವನೇ ಸುಳ್ಳು ಹೇಳ್ಬಿಡ್ತಾನೆ, ಅಥವಾ ನಿಯತ್ತಾಗಿದ್ದವನೇ ನಿಯತ್ತು ತಪ್ಪಿಟ್ಬಿಡ್ತಾನೆ. ಏನೋ ಹಣೆ ಬರ ಹಂಗೆ ಆಡಿಸ್ಬಿಡುತ್ತೆ. ಅದಕ್ಕೆ ಅಂತ ನಾವು ತುಂಬ ದೊಡ್ಡದಾಗಿ ಶಿಕ್ಷೆ ಕೊಡಲಿಕ್ಕಾಗಲ್ಲ.